ಗಣೇಶ ಹಬ್ಬದ ನಿಮಿತ್ತ ಸಾರ್ವಜನಿಕರಿಗೆ ನಗರ ಪೊಲೀಸ್ ಠಾಣೆಯಿಂದ ಹಮ್ಮಿಕೊಂಡಿದ್ದ ಮಹಾಪ್ರಸಾದದ ಸಮಯದಲ್ಲಿ ಪೊಲೀಸರು ಅಡಿಗೆ ಭಟ್ಟರಾಗಿ ಕಾರ್ಯನಿರ್ವಹಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾರ್ವಜನಿಕರಿಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಿ ನಗರ ಪಿಎಸ್ಐ ಕಿರಣ್ ಮೋಹಿತಿಯವರು ಪೊಲೀಸ್ ಠಾಣೆಯ ಗೇಟ್ ಬಳಿ ನಿಂತು ಬರುವವರನ್ನ ಸ್ವಾಗತಿಸಿದರು. ಮುಂಜಾನೆ 10 ಗಂಟೆಗೆ ಶ್ರೀ ಸತ್ಯನಾರಾಯಣನ ಪೂಜೆಯಲ್ಲಿ ಎಎಸ್ಐ ರಮೇಶ್ ಉಪ್ಪಾರ್ ದಂಪತಿಗಳು ಶ್ರೀ ಸತ್ಯನಾರಾಯಣನ ಪೂಜೆಯಲ್ಲಿ ಭಾಗಿಯಾಗಿ ದೇವರಲ್ಲಿ ಶಾಂತಿ ನೆಮ್ಮದಿಗಾಗಿ ಪ್ರಾರ್ಥಿಸಿದರು. ಇವತ್ತಿನ ಮಹಾಪ್ರಸಾದದ ಬಗ್ಗೆ ತಿಳಿದು ಪರಸ್ಥಗಳಿಂದ ನಗರಕ್ಕೆ ಬಂದ ಸಾರ್ವಜನಿಕರನ್ನು ಪಿಎಸ್ಐ ಕಿರಣ್ ಮೋಹಿತಿ ಕರೆದು ಮಹಾಪ್ರಸಾದ ಸ್ವೀಕರಿಸಲು ತಿಳಿಸಿದ್ರು. ಇನ್ನು ಬಂದಂತಹ ಸಾರ್ವಜನಿಕರಿಗೆ ಮಾಡಿಸಿದ ಅಡುಗೆ ಕಡಿಮೆ ಬೀಳದಂತೆ ನೋಡಿಕೊಳ್ಳಲು ಪೊಲೀಸರು ಅಡುಗೆ ಭಟ್ಟರಂತೆ ತಾವೇ ಸಿದ್ಧಪಡಿಸಿದರು. ಹಲವಾರು ನಗರ ಪೊಲೀಸರು ಸಾರ್ವಜನಿಕರಿಗೆ ಪ್ರಸಾದ ನೀಡುವಲ್ಲಿ ನಿರತರಾಗಿದ್ದಾರೆ. ಕರ್ತವ್ಯದ ಜೊತೆಯಲ್ಲಿ ಹೆಚ್ಚುವರಿ ಪಿಎಸ್ಐ ನಿಖಿಲ್ ಕಾಂಬ್ಳೆಯವರು ಊಟದ ವ್ಯವಸ್ಥೆ ನೋಡಿಕೊಂಡಿದ್ದರು. ಇವತ್ತಿನ ಮಹಾಪ್ರಸಾದಕ್ಕೆ DYSP Ravi Naik, CPI Suresh Babu R ಸೇರಿದಂತೆ ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು, ಬೀದಿ ವ್ಯಾಪಾರಸ್ಥರು ಸೇರಿದಂತೆ ನೂರಾರು ಜನ ಗಣೇಶನ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಸಮೀರ್ ಅರಭಾವಿ, GOKAK NEWS 23.
क्या है, कौन सा न्यूज़ है? अमीरा, अमीरा.
ಶೇರಾಜ್ ನ್ಯೂಸ್.
ನೋಡ್ರಿ ಅದನ್ನ. ಹಾ, ಅದೊಂದು ನೋಡ್ರಿ. ಅದು ನೋಡ್ರಿ. ನೀರು ಕುಡಿಯೋದು ಬಿಡ್ರಿ ಮೊದಲು. ಹಾ, ಎಸ್, ಓಕೆ. ಸಾಕ್ಷಿ ಬೇಕಾದ್ರೆ. ಗುಡ್.
ಹನುಮಾನ್ ಹೋಟೆಲ್ ಮುಂದೆ ನೋಡಿ, ಹನುಮಾನ್ ಹೋಟೆಲ್.